ಅಡಿಕೆ ಬೆಳೀರಿ, ಆದರೆ ಅಡಿಕೆನ ಒಂದೇ ಮಾನೋಕ್ರಾಪ್ ಅಂತೂ ಬೆಳಿಬೇಡಿ. ಯಾಕಂದರೆ ಯಾವತ್ತು ಬೇಕಾದರೂ ಇದ್ರದ್ದು ಮಾರ್ಕೆಟ್ ಬಿದ್ದೋಗ್ಬೋದು. ನಮಸ್ತೆ, ನನ್ನ ಹೆಸರು ಆನಂದ್, MSc ಕೃಷಿ ಪದವೀಧರ. ನಂದು ಚಿಕ್ಕಮಗಳೂರು ಊರು. ನಾವೀಗಿರೋದು ಮುಗುಳುವಳ್ಳಿ, ನನ್ನ ಸ್ವಗ್ರಾಮದಲ್ಲಿರೋದು. ಅಡಿಕೆ ಬಗ್ಗೆ ಇವತ್ತೊಂದು ದೊಡ್ಡ ಕ್ರೇಜ್ ಇದೆ, ಹುಚ್ಚಂತಲೇ ಹೇಳ್ಬೋದು. ಯಾಕೆಂದರೆ ಈ ರೈತರುಗಳು ಏನಾಗಿದೆ, ನಮ್ಮಲ್ಲಿ ಎಷ್ಟು ಬೆಳೆನ ಎಷ್ಟು ಬೆಳಿಬೇಕು ಅಥವಾ ಪ್ರದೇಶನ ಇಷ್ಟೇ ಬೆಳಿಬೇಕನ್ನೋ ಸರ್ಕಾರದ ನಿಯಮಗಳು ಯಾವುದೂ ಇಲ್ಲ, ಅದನ್ನು ಮಾಡೋದಕ್ಕೂ ಆಗಲ್ಲ. ಹಂಗಾಗ್ಬಿಟ್ಟು ಜನಗಳು ಯಾವುದರಲ್ಲಿ ಲೇಬರ್ ಕಡಿಮೆ ಇದೆ, ಕಷ್ಟ ಕಮ್ಮಿ ಇದೆ, ಇನ್ಕಮ್ ಜಾಸ್ತಿ ಇದೆ ಅಂಥ ಬೆಳೆನ ಬೆಳೀತಾ ಇದ್ದಾರೆ ಇವತ್ತಿನ ದಿನಗಳಲ್ಲಿ. ಅದ್ರ ಭವಿಷ್ಯ ಏನಾಗ್ಬೋದು ಅದು ಇವತ್ತಿನ ಮಟ್ಟಿಗೆ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಕ್ಯಾನ್ಸರ್ ಕಾರಕ ಅನ್ನೋದು ಒಂದಿದೆ, ಅದನ್ನು ವಿಶ್ವಸಂಸ್ಥೆಯಲ್ಲಿ ಕ್ಯಾನ್ಸರ್ ಬರುತ್ತೆ, ಅದು ಅಡಿಕೆ ಬೆಳಿಬೇಡಿ ಅಂತ ಹೇಳ್ತಾರೆ. ಬಟ್ ನಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಸಂಶೋಧನಾ ಕೇಂದ್ರಗಳೇನಿದ್ದಾವೆ ಅದು ಸುಮಾರಷ್ಟು ಪ್ರಯತ್ನ ಪಟ್ಬಿಟ್ಟು ಅಡಿಕೆ ಕ್ಯಾನ್ಸರ್ ಕಾರಕ ಅಲ್ಲ, ಅದರಿಂದ ತುಂಬ ಔಷಧೀಯ ಗುಣಗಳಿದೆ, ಆ ಥರ ಎಲ್ಲ ಹೇಳ್ತಿದೆ. ಆ ಡಿಬೇಟ್ ಏನೇ ಇದ್ರೂ ಕೂಡ ನಾವು ಪ್ರಾಪರಾಗಿ ಅಡಿಕೆ ಬೆಳಿಬೇಕಾ ಬೇಡವಾ ಅಂದರೆ ಅಡಿಕೆ ಬೆಳೀರಿ, ಆದರೆ ಅಡಿಕೆನ ಒಂದೇ ಮಾನೋಕ್ರಾಪ್ ಅಂತೂ ಬೆಳಿಬೇಡಿ. ಯಾಕಂದರೆ ಯಾವತ್ತು ಬೇಕಾದರೂ ಇದ್ರದ್ದು ಮಾರ್ಕೆಟ್ ಬಿದ್ದೋಗ್ಬೋದು. ನಾಳೆ ಇವತ್ತಿಗೆ 50-51 ಸಾವಿರ ರಾಶಿ ಅಡಿಕೆ ಇದೆ, ನಾಳೆ 20,000ಕ್ಕೆ ಬರ್ಬೋದು. ಕೆಲವು ಎಲ್ಲ ಏರಿಯಾದಲ್ಲೂ ಕೂಡ ಒಂದೇ ಥರ ಚಾಲೆಂಜಸ್ ಇರಲ್ಲ. ಒಬ್ಬ ರೈತನಿಗೆ ಒಳ್ಳೆ ತಳಿಗಳನ್ನ ತಂದು ಹಾಕೋದು ಪ್ರಾಬ್ಲಮ್ ಇದ್ದರೆ, ಇನ್ನು ಕೆಲವರಿಗೆ ಎಲ್ಲಿ ತರಬೇಕು ಮಾಹಿತಿ ಕೊರತೆ ಇದೆ, ಇನ್ನು ಕೆಲವರಿಗೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇದೆ. ಅದೆಲ್ಲದಕ್ಕಿಂತ ದೊಡ್ಡ ಚಾಲೆಂಜ್ ಇರೋದು ಇವತ್ತಿನ ಹವಾಮಾನ ವೈಪರೀತ್ಯ. ಒಂದು ಸರಿ ಮಳೆ ಜಾಸ್ತಿ ಬರುತ್ತೆ, ಒಂದು ವರ್ಷ ಮಳೆ ಬರಲ್ಲ. ಟ್ಯಾಂಕರ್ನಲ್ಲೆಲ್ಲ ನೀರು ಹೊಡೆದ್ಬಿಟ್ಟು ಅಡಿಕೆನ ಬದುಕಿಸ್ಕೊಂಡಂತಹ ಇನ್ಸಿಡೆನ್ಸಸ್ ಇದೆ. ಅದು ಪ್ರತಿ ವರ್ಷ ಕೂಡ ನಮಗೆ ಮಳೆ, ಮುಂಗಾರು ಮಳೆ ಬರೋದು ಲೇಟ್ ಆದರೆ ಪ್ರತಿ ವರ್ಷ ಕೂಡ ನಾವು ಎಲ್ಲ ಆಲ್ಮೋಸ್ಟ್ ಈಗ ಅಡಿಕೆ ಬೆಳೀತಿರ್ತಕ್ಕಂಥ ಒಂದು 40 ಭೂ ಪ್ರದೇಶಗಳಂತೂ ನಾವು ಈ ಸಮಸ್ಯೆನ ನೋಡ್ತಾ ಇದ್ದೀವಿ. ಸೊ ನೀವು ಅಡಿಕೆ ಬೆಳೀರಿ, ಅಡಿಕೆ ಬೆಳೆಯೋದು ಬೇಡ ಅಂತ ಹೇಳ್ತಿಲ್ಲ, ಬಟ್ ಅದಕ್ಕೆ ಸಪೋರ್ಟಿಂಗ್ ಆಗಿ ನಿಮ್ಮ ಏರಿಯಾದಲ್ಲಿ ಸಿಗುವಂಥ ಯಾವುದು ಮಿಶ್ರ ಬೆಳೆ ಇದೆ, ಕೋಕೋವಾ ಇರ್ಬೋದು, ಅಥವಾ ಜಾಯಿಕಾಯಿ ಇರ್ಬೋದು, ಅಥವಾ ಮೆಣಸು ಇರ್ಬೋದು, ಅಥವಾ ಕಾಫಿ, ನಿಮ್ಮ ಏರಿಯಾದಲ್ಲಿ ಏನು ಸಪೋರ್ಟ್ ಮಾಡ್ತದೆ ವೆದರ್ ಕಂಡೀಷನ್ಸ್ ಅಂಥ ಬೆಳೆಗಳನ್ನು ನೀವು ಮಿಶ್ರ ಬೆಳೆಗಳಾಗಿ ಆಯ್ಕೆ ಮಾಡ್ಕೊಂಡ್ರೆ ಒಂದು ದಿನ ಅಡಿಕೆಯಿಂದ ರೇಟ್ ಚೆನ್ನಾಗಿ ಸಿಕ್ಕಿ ಅವರು ಸುಭಿಕ್ಷವಾದರೆ ಏನೂ ಸಮಸ್ಯೆ ಇಲ್ಲ. ಏನಾದರೂ ಒಂದು ನಾಳೆ ದಿನ ಏನಾದರೂ ಒಂದು ಎಕನಾಮಿಕ್ ಸೆಕ್ಯೂರಿಟಿ ಬೇಕು ಅಂತ ಆದರೆ ಮಿಶ್ರ ಬೆಳೆನ ಬೆಳೆದಿದ್ರೆ ಆವಾಗ ರೈತ ಯಾವುದೇ ರೀತಿ ಆತಂಕಕ್ಕೊಳಗಾಗೋಂಥ ಪ್ರಶ್ನೆ ಇರಲ್ಲ. ಯಾಕಂದರೆ ಈಗ ನಾವು ನಮ್ಮಲ್ಲಿ ಈಗ ಕಾಫಿ ಮತ್ತು ಅಡಿಕೆ ಇದೆ. ಇವತ್ತಿಗೆ ನಾನು ಯಾವುದು ಮಿಶ್ರ ಬೆಳೆ ಅಂತ ನಾನು ಯೋಚನೆ ಮಾಡಿ ಹೇಳೋಕ್ಕಾಗಲ್ಲ. ಯಾಕಂದರೆ ರೊಬಸ್ಟ ಕೂಡ ಒಳ್ಳೆ ರೇಟ್ ಇದೆ, ಅಡಿಕೆನೂ ಕೂಡ ಒಳ್ಳೆ ರೇಟ್ ಇದೆ. ಈಗ ನಾಳೆ ದಿನ ನನಗೆ ಅಡಿಕೆ ತುಂಬ ರೇಟ್ ಕಮ್ಮಿ ಆಯಿತು ಅಂದರೂ ಕೂಡ ನನಗೆ ಕಾಫಿ ಕೈ ಹಿಡಿಯುತ್ತೆ. ಜೊತೆಗೆ ನಾನು ಕಾಳುಮೆಣಸು ಕೂಡ ಹಾಕಿದ್ದೀನಿ. ಕಾಳುಮೆಣಸು ಕೂಡ ಅದ್ರ ಇನ್ನು ಸಣ್ಣ ಗಿಡಗಳಿದೆ, ಇನ್ನು 3-4 ವರ್ಷ ಹೋದರೆ ನನಗೆ ಈಲ್ಡ್ ಬರೋಕ್ಕೆ ಶುರು ಆಗುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಇನ್ಕಮ್ ಬರುತ್ತೆ. ಇನ್ನು ಮದರ್ ಪ್ಲಾಂಟ್ ಸೆಲೆಕ್ಷನ್, ಅಡಿಕೆನಲ್ಲಿ ನಾವು ಯಾವ ರೀತಿ ಸಸಿಗಳನ್ನ ತರಬೇಕು, ಯಾವ ಥರ ಸೆಲೆಕ್ಟ್ ಮಾಡಬೇಕಂತ ಹೇಳಿದ್ರೆ, ನಿಮ್ಮ ಏರಿಯಾದಲ್ಲಿ ಮೇಜರ್ ಪಾಪ್ಯುಲೇಷನ್ ಯಾವುದಿದೆ ಅಂದರೆ ಈಗ ಸಕ್ಸಸ್ಫುಲ್ಲಾಗಿ ಬೆಳೆದಿರೋ ಅಂಥವ್ರು ಯಾವ ಕಡೆ ಯಾವ ಭಾಗದಿಂದ ಜಾಸ್ತಿ ಅಡಿಕೆ ಸಸಿಗಳನ್ನ ತಂದಿದ್ದಾರೆ. ನಮ್ಮ ಏರಿಯಾದಲ್ಲಿ ತೊಗೊಂಡು ಬಂದರೆ ನಾವು ಸಖರಾಯಪಟ್ಟಣ ಕಡೂರು ಭಾಗದಿಂದನೇ ನಾವು ಇಲ್ಲೆಲ್ಲ ತಗೊಂಡು ಬಂದು ಹಾಕಿರೋದು. ಇಂಪ್ರೂವ್ಡ್ ವೆರೈಟೀಸ್ ಮಂಗಳ, ಶ್ರೀಕರ, ಶುಭಕರ ಅದು ಯಾವುದೂ ಇಲ್ಲ ಇಲ್ಲಿ. ಇಲ್ಲಿರೋದು ನಾಟಿ ಅಡಿಕೆ ಇದೆ. ನಾಟಿ ಅಡಿಕೆನೂ ಕೂಡ ನಾವು ಸಖರಾಯಪಟ್ಟಣದ ಬೆಲ್ಟಿಂದನೇ ತಗೊಂಡು ಬಂದು ಹಾಕಿರೋದು. ನನ್ನ ಹತ್ರ ಒಂದು 16 ಎಕರೆಯಷ್ಟು ಅಡಿಕೆ ತೋಟ ಇದೆ. ಅದರಲ್ಲಿ ಬೇರೆ ಬೇರೆ ಹಂತಗಳಲ್ಲಿರೋಂಥ ತೋಟಗಳಿದೆ. 2 ವರ್ಷದ ಗಿಡಗಳು ಇದೆ, 4 ವರ್ಷದಿದೆ, ಈಲ್ಡ್ ಬರ್ತಿರೋಂಥದ್ದಿದೆ, 25 ವರ್ಷ ಆಗಿರೋಂಥದ್ದು ಇದೆ. ಎಲ್ಲದರಲ್ಲೂ ಕೂಡ ನಾನು ಯೂನಿಫಾರ್ಮಿಟಿ ನೋಡಿದ್ರೆ ನಮ್ಮದು ಬೇರೆಯವ್ರು ಬೆಳೆದಿರೋದು ಎಲ್ಲ ನೋಡಿದ್ರೆ ಸಖರಾಯಪಟ್ಟಣ ಕಡೂರು ಭಾಗದಿಂದ ನಾಟಿ ತಂದಿರೋ ಅಂಥ ಗಿಡಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಇಲ್ಲಿ ಮಲೆನಾಡಿನ ವಾತಾವರಣ ಇರೋದ್ರಿಂದ ಅಲ್ಲಿ ಸಖರಾಯಪಟ್ಟಣದಲ್ಲಿ 17-18 kg recovery ಬರ್ತಿದೆ. ಫಸ್ಟ್ನೇ ಕುಯ್ಲ್ನಲ್ಲಿ ನಿಮಗೆ ಒಂದು 16 kg ಅಷ್ಟು ಇಳುವರಿ ಬರ್ತಿದೆ, ಡ್ರೈ ಪ್ರೋಸೆಸ್ಡ್ ರಾಶಿ. ಕೊನೆ ಕುಯ್ತದಲ್ಲಿ ಒಂದು 18, 18.5 kg ಬರ್ತಿದೆ. ಆವ್ರೇಜ್ ಒಂದು 17 kg ಅಷ್ಟು ಬರ್ತಿದೆ. ಅದೇ ನಮ್ಮ ಏರಿಯಾದಲ್ಲಿ 2 kg ಕಮ್ಮಿ ಬರ್ತಿದೆ, ಅಂದರೆ ಒಂದು 14ರಿಂದ 15 kg ಅಷ್ಟು ಇಳುವರಿ ಬರ್ತಾಯಿದೆ. ಮದರ್ ಪ್ಲಾಂಟ್ ಸೆಲೆಕ್ಷನಲ್ಲಿ ನೀವೇನು ಮಾಡಬೇಕಂದ್ರೆ ನಿಮಗೆ ಗೊತ್ತಿರೋಂಥ ಸೋರ್ಸಸ್, ಅಂದರೆ ತುಂಬ ವರ್ಷಗಳಿಂದ ಅವ್ರು ನರ್ಸರಿ ಮಾಡ್ತಿದ್ದಾರೆ, ನಿಮಗೆ ಗೊತ್ತಿರೋ ಅಂಥವ್ರು ಅಂಥವ್ರ ಹತ್ರ ತಗೋಬೇಕು. ಇಲ್ಲಾಂದರೆ ಅದನ್ನು ಮಾಡೋಕ್ಕಾಗಿಲ್ಲ ಅಂದರೆ ನೀವೇ ಆ ಏರಿಯಾದಲ್ಲಿ ಹೋಗ್ಬಿಟ್ಟು ಯಾವ್ದಾದ್ರು ತೋಟನ ಸೆಲೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ಕೊಂಡ್ಬಿಟ್ಟು, ಅಂದರೆ ಒಂದು ಹಳೆ ಮರಗಳಾಗಿರಬೇಕು. ಸೆಲೆಕ್ಷನ್ ಆಫ್ ಮದರ್ ಪ್ಲಾಂಟ್, ತುಂಬ ಹಳೆ ಮರಗಳು, ಒಂದು 50 ವರ್ಷ ದಾಟಿರೋಂಥ ಮರಗಳು, ಏನು ಕಾಯಿಲೆ ಇಲ್ದೆಲ್ಲ ಇರೋಂಥವು, ಆಮೇಲೆ ತುಂಬ ಈಲ್ಡ್ ಚೆನ್ನಾಗಿ ಕೊಡ್ತಿರೋಂಥ ಮರಗಳನ್ನ ಸೆಲೆಕ್ಟ್ ಮಾಡಿ ಅದರಿಂದ ಗೊನೆಗಳನ್ನು ಇಳಿಸ್ಕೊಳ್ಬೇಕು, ಕೆಳಗೆ ಕೆಡವಬಾರ್ದು. ಗೋಟ್ ಆಗೋದಕ್ಕೆ ಬಿಟ್ಬಿಟ್ಟು ಅದನ್ನು ಕೆಳಗೆ ಕೆಡವಬಾರ್ದು. ಈ ಸಕ್ರಾಪಟ್ಟಣದ ಏರಿಯಾದಲ್ಲಿ ಹೋದರೆ ನೀವು ಡಿಸೆಂಬರ್ ಈ ಟೈಮ್ನಲ್ಲಿ ಡಿಸೆಂಬರ್ ಇಲ್ಲ ಜನವರಿ ಫಸ್ಟ್ ವೀಕ್ನಲ್ಲಿ ಹೋದರೆ ನಿಮಗೆ ಗೋಟ್ ಅಡಿಕೆ ಸಿಗುತ್ತೆ. ಅದನ್ನು ಮೇಲಿಂದ ಕೆಡವುದಲ್ಲೇ ಅಷ್ಟು ಮರಗಳನ್ನು ಮಾತ್ರ ನೀವು ಯಾವ್ದು ಸೆಲೆಕ್ಟ್ ಮಾಡಿರ್ತೀರೋ, ಅದಕ್ಕೆ ಟ್ಯಾಗಿಂಗ್ ಮಾಡಿರ್ತೀರೋ, ಏನೋ ಗುರುತು ಮಾಡಿರ್ತೀರೋ, ಅದರಿಂದ ನೀಟಾಗಿ ಹಗ್ಗದಲ್ಲಿ ಇಳಿಸ್ಬಿಟ್ಟು ಅದನ್ನು ತಂದು ಮನೆಯಲ್ಲಿ ನೀಟಾಗಿ ಒಂದು ಯಾವುದಾದ್ರೂ ಒಂದು ಚೀಲದಲ್ಲೋ ಇಲ್ಲ ಕುಕ್ಕೆನಲ್ಲೋ ಇಟ್ಬಿಟ್ಟು ಅದಕ್ಕೆ ಮೇಲ್ಗಡೆ ಚೀಲ ಮುಚ್ಚಿಬಿಟ್ಟು ದಿನಾಗಲೂ ನೀರು ಹಾಕ್ತಾ ಇದ್ದರೆ ಅದು ನಮ್ಮ ಮಾರ್ಚಿನಲ್ಲಿ ಮೊಳಕೆ ಬರುತ್ತೆ. ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ಫಸ್ಟ್ ವೀಕ್ನಲ್ಲಿ, ಸೆಕೆಂಡ್ ವೀಕ್ನಲ್ಲಿ ಮೊಳಕೆ ಬರುತ್ತೆ. ಮೊಳಕೆ ಬಂದಿರೋದ್ರಲ್ಲಿ ನಾವು ಇನಿಷಿಯಲ್ ಸೀಡ್ ವಿಗರ್ ಅಂತ ಹೇಳ್ತೀವಿ. ಅದೇನು ಕೆಲವಷ್ಟು ಮೊಳಕೆ ಬಂದಿರುತ್ತೆ, ಕೆಲವಷ್ಟು ಲೇಟಾಗಿ ಬಂದಿರುತ್ತೆ, ಅಥವಾ ಕೆಲವರು ಮೊಳಕೆ ಬಂದಿರೋದು ಸರಿಯಾಗಿ ಬಂದಿರಲ್ಲ. ಸರಿಯಾಗಿ ಬಂದಿಲ್ದಲೇ ಇರೋಂಥದ್ದು, ಲೇಟಾಗಿ ಬಂದಿರೋಂಥದ್ದನ್ನು ರಿಜೆಕ್ಟ್ ಮಾಡಿಬಿಟ್ಟು ಚೆನ್ನಾಗಿ ಮೊಳಕೆ ಬಂದಿರೋದನ್ನು ಒಳ್ಳೆ ಕೊಟ್ಟಿಗೆ ಗೊಬ್ಬರ ಮತ್ತು ಮರಳು ಮತ್ತು ಕೆಂಪು ಮಣ್ಣು ಮಿಶ್ರಿತ ಇರೋವಂಥದ್ದನ್ನು ಪ್ರಾಪರ್ ರೇಷೋದಲ್ಲಿ ಹಾಕ್ಬಿಟ್ಟು 2:1:1 ರೇಷೋದಲ್ಲಿ, ಅಂದರೆ 2 ಭಾಗ ಒಳ್ಳೆ ಕೆರೆಗೋಡು ಮಣ್ಣು ಅಥವಾ ಕಾಡು ಮಣ್ಣು, 1 ಭಾಗ ಕೊಟ್ಟಿಗೆ ಗೊಬ್ಬರ ಮತ್ತು ಇನ್ನೊಂದು ಭಾಗ ಮರಳು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಪ್ಯಾಕೆಟ್ನಲ್ಲಿ, ಅಂದರೆ ಒಂದು 1 kg 1.5 kg ಇರೋವಂಥ ಪ್ಯಾಕೆಟ್ನಲ್ಲಿ ಮಣ್ಣು ತುಂಬಿಸಿ ಮುಕ್ಕಾಲು, ಅದಕ್ಕೆ ಗೋಟ್ನ ಮೊಳಕೆ ಬಂದಿರೋಂಥ ಗೋಟ್ನ ಇಟ್ಬಿಟ್ಟು ಮಣ್ಣು ಮಿಕ್ಸ್ ಮಾಡಿ ನರ್ಸರಿ ಪದ್ಧತಿನಲ್ಲಿ ಜೋಡಿಸ್ಬಿಟ್ಟು ಬೆಳೆದು ಅದಕ್ಕೆ ಪ್ರಾಪರಾಗಿ ವಾಟರ್ ಮ್ಯಾನೇಜ್ಮೆಂಟು, ಶೇಡ್ ಮ್ಯಾನೇಜ್ಮೆಂಟು ಮತ್ತು ಕಳೆಗಳನ್ನೆಲ್ಲ ತೆಗೆದ್ರೆ ನಿಮಗೆ ಒಂದು 8ರಿಂದ 9 ತಿಂಗಳು, ಬಹುಶಃ ಒಂದು ಈ ವರ್ಷ ನಾವು ಮಾರ್ಚ್ನಲ್ಲಿ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ಇಯರ್ ಅದೇ ಟೈಮ್ಗೆ ನಮಗೆ ಗಿಡಗಳು ರೆಡಿ ಆಗುತ್ತೆ. ಅದು ನಮ್ಮ ಕಣ್ಣೆದುರಿಗೆ ರೆಡಿ ಆಗೋವಂಥದ್ದು. ನಾವೇ ಹೋಗಿ ಮಾಡ್ಕೊಂಡು ಬಂದರೆ ನಾವು ಮೋಸ ಹೋಗೋದು ಕಡಿಮೆ. ಅಥವಾ ನಮಗೆ ಆ ಥರ ಫೆಸಿಲಿಟಿ ಇಲ್ಲ ಅಂದರೆ ನಿಮಗೆ ತುಂಬ ಗೊತ್ತಿರೋವಂಥದ್ದು, ತುಂಬ ವರ್ಷಗಳಿಂದ ನರ್ಸರಿ ಯಾರು ಮಾಡ್ತಿದ್ದಾರೆ, ಫೇತ್ಫುಲ್ ಇರೋವಂಥವ್ರ ಹತ್ರ ಹೋಗಿ ತಂದು ನಾಟಿ ಮಾಡಿದ್ರೆ ಒಳ್ಳೆಯದು. ಗಿಡಗಳ ಸೆಲೆಕ್ಷನಲ್ಲಿ ನಾವು ನರ್ಸರಿನಲ್ಲಿ ನೋಡೋದಾದರೆ ಗಿಡ ಚೆನ್ನಾಗಿ ಗರ್ತ್ ಬಂದಿರಬೇಕು, ಅಂದರೆ ಬಡ್ಡೆ ಚೆನ್ನಾಗಿ ದಪ್ಪ ಬಂದಿರಬೇಕು, ಆಮೇಲೆ ಯಾವುದೇ ರೋಗ ಕೀಟ ಬಾಧೆ ಇರಬಾರ್ದು, ಆಮೇಲೆ ಅವ್ರು ಒಳ್ಳೆ ಮಣ್ಣನ್ನು ಯೂಸ್ ಮಾಡಿರಬೇಕು, ಪಾಟಿಂಗ್ ತುಂಬ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡಿರಬಾರ್ದು. ಅದನ್ನು ನೀವು ನಿಮ್ಮದೇ ಆದ ಪದ್ಧತಿನಲ್ಲಿ ತಿಳ್ಕೊಬೇಕು. ಅದನ್ನು ತಂದ್ಬಿಟ್ಟು ನೀವು ಮುಂಗಾರು ಬೀಳೋದಕ್ಕಿಂತ ಮುಂಚೆ ಜೂನ್ ಅಥವಾ ಜುಲೈ ಫಸ್ಟ್ ವೀಕ್ನಲ್ಲಿ ಚೆನ್ನಾಗಿ ಭೂಮಿನ ಹದ ಮಾಡ್ಕೊಬಿಟ್ಟು ಯಾವುದೇ ಕಳೆ ಇಲ್ದಲೇ ಇರೋ ರೀತಿ ಕ್ಲೀನ್ ಮಾಡ್ಕೊಬಿಟ್ಟು 1-1.5 ಅಡಿ ಆಳದಷ್ಟು ಸ್ಕ್ವಯರ್ನಲ್ಲಿ 1.5 ಅಡಿ ಅಗಲ, 1.5 ಅಡಿ ಆಳ, 1.5 ಅಡಿ ಎತ್ತರದಲ್ಲೇ ಪಿಟ್ನ ತೆಗೆದ್ಬಿಟ್ಟು ಅದಕ್ಕೆ FYM ಅದನ್ನು ಸೇರಿಸ್ಬಿಟ್ಟು ಗಿಡಗಳನ್ನ ನಾಟಿ ಮಾಡಿಸಿ ಅದಕ್ಕೆ ಮಣ್ಣನ್ನು ಮುಚ್ಚಿದ್ರೆ ನಿಮಗೆ ಪ್ಲಾಂಟಿಂಗ್ ಸಕ್ಸಸ್ ಆಗ್ತದೆ. ಬಟ್ ಪ್ಲಾಂಟಿಂಗ್ ಮಾಡೋಕ್ಕಿಂತ ಮುಂಚೆ ನೀವು ನೀರಿನ ವ್ಯವಸ್ಥೆ ಮಾಡ್ಕೊಂಡಿರಬೇಕು. ನಾವು ಒಂದು ಸರಿ ಪ್ಲಾಂಟಿಂಗ್ ಮಾಡ್ತೀವಿ, ಮಳೆ ನಿಂತ ಮೇಲೆ ನಾವು ಇರಿಗೇಷನ್ ಫೆಸಿಲಿಟಿ ಮಾಡ್ಕೊಳ್ತೀವಿ ಅಂದರೆ ಮಧ್ಯೆ ಏನಾದರೂ ಮಳೆ ಕೈ ಕೊಟ್ಟರೆ ನಾವು ಗಿಡಗಳು, ಸಣ್ಣ ಗಿಡಗಳನ್ನ ಕಾಪಾಡ್ಕೊಳಕ್ಕಾಗಲ್ಲ, ಸುಮಾರಷ್ಟು ಗಿಡಗಳು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀರಿನ ವ್ಯವಸ್ಥೆ ಫಸ್ಟ್ ಮಾಡ್ಕೊಬಿಟ್ಟು ಡ್ರಿಪ್ ಇರ್ಬೋದು, ಇಲ್ಲ ಬೇರೆ ಪದ್ಧತಿಗಳಿರ್ಬೋದು, ಇಲ್ಲ ನೀವು ತರಕಾರಿ ಮಾಡಿದ್ರೆ ಅದಕ್ಕೆ ಡ್ಯಾಮೇಜ್ ಆಗ್ದಲೇ ಇರೋ ರೀತಿ ಇಂಟರ್ ಕಲ್ಟಿವೇಷನ್ ಮಾಡೋವಂಥದ್ದು, ಅಥವಾ ಎತ್ತಿನ ಬೇಸಾಯಗಳು, ಟ್ಯಾಕ್ಟ್ರ್ ಬೇಸಾಯಗಳು ಏನು ಮಾಡೋದಾದರೂ ಕೂಡ ಅದಕ್ಕೇನು ಡ್ಯಾಮೇಜ್ ಆಗ್ದಲೇ ಇರೋ ರೀತಿ ನೀರು ಕೊಡೋ ವ್ಯವಸ್ಥೆ ಮಾಡ್ಕೊಬಿಟ್ಟು ಮಾಡಿದ್ರೆ ಪ್ಲಾಂಟಿಂಗ್ ಮತ್ತು ಒಂದೇ ಸರಿ ತೋಟ ಬರೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ತುಂಬ ಸಾಯಿಗುಣಿ ಬಂದರೆ ಮೇಲೆ ಕೆಳಗೆ ಆಗುತ್ತೆ ತೋಟಗಳು. ಆ ಥರ ಆಗೋದಕ್ಕಿಂತ ಪ್ರಾಪರ್ ಒಂದೇ ಸರಿ ನೀರಿನ ವ್ಯವಸ್ಥೆ ಇಟ್ಕೊಂಡು ಮಾಡಿದ್ರೆ ತೋಟಗಳು ಒಂದೇ ಸರಿ ಕೈಗೆ ಬರುತ್ತೆ. ಇನ್ನು ಅಡಿಕೆ ಗೆಣ್ಣುಗಳು ಫಾರ್ಮೇಷನ್ ಆಗೋದ್ರ ಬಗ್ಗೆ ಹೇಳ್ಬೇಕಂದ್ರೆ ಪ್ರಾಪರ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇದ್ದಾಗ ನಮಗೆ ಅರ್ಧ ಅಡಿಗಿಂತ ಕಮ್ಮಿಯಲ್ಲಿ ಗೆಣ್ಣು ಬರ್ತಾ ಹೋಗುತ್ತೆ.
ಅರ್ಧ ಅಡಿಗಿಂತ ಗೆಣ್ಣು ಕಮ್ಮಿ ಬಂತಂದರೆ ಪ್ಲ್ಯಾಂಟ್ ತುಂಬ ಹೈಟ್ ಬೆಳೆಯಲ್ಲ, ಅಥವಾ ನಾವು ಕೊಡ್ತಿರೋ ನ್ಯೂಟ್ರಿಷನ್ ಕರೆಕ್ಟ್ ಇದೆ ಅಂತ ಅರ್ಥ. ಇಂಡೈರೆಕ್ಟ್ ಮೆಥಡಲ್ಲಿ ನಾವು ಅದು ಕೊಡ್ತಾ ಇರೋ ನ್ಯೂಟ್ರಿಷನ್ ಸರಿ ಇದೆ ಅಂತ ಹೇಳ್ಬೋದು. ತುಂಬ ಗೆಣ್ಣುಗಳು ಎತ್ತರಕ್ಕೆ ಹೋದರೆ ಏನಾಗುತ್ತೆ, ಯಾವುದೋ ಒಂದು ನ್ಯೂಟ್ರಿಷನ್ ಏರುಪೇರಾಗಿರುತ್ತೆ ಅಥವಾ ಅದಕ್ಕೆ ಪ್ರಾಪರ್ ಎರೇಷನ್ ಆಗ್ತಿರಲ್ಲ, ಅವಾಗ ತುಂಬ ಎತ್ತರ ಹೋಗುತ್ತೆ ಮರ. ಅವಾಗ ಗಾಳಿ ಏನಾದ್ರು ಬಂದಾಗ ಅಡಿಕೆ ಮರ ಫೈಬ್ರಸ್ ರೂಟ್ ಸಿಸ್ಟಮ್ ಇರೋದ್ರಿಂದ ಅದು ಬೀಳೋ ಅಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಕೆಲವರು ತುಂಬ ಸಾಯಿಲಲ್ಲಿ ನ್ಯೂಟ್ರಿಷನ್ ಫಸ್ಟೇನೆ ಅದು ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಓವರ್ ನ್ಯೂಟ್ರಿಷನ್ ಹಾಕಿ ಬೆಳೆಸಿದಾಗ ಗಿಡ ತುಂಬ ದಪ್ಪ ಬರುತ್ತೆ. ಕ್ಲೇ ಸಾಯಿಲ್ ಅಂದರೆ ಬ್ಲ್ಯಾಕ್ ಸಾಯಿಲ್ನಲ್ಲಿ ಬೆಳೆದಿರೋ ಗಿಡಗಳಲ್ಲಿ ಜನರಲ್ ಆಗಿ ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ. ಅಲ್ಲಿ ಏನಾಗುತ್ತೆ, ಮರಗಳು ದಪ್ಪ ಬರುತ್ತೆ. ಅಲ್ಲಿ ಯಾವಾಗ ಏನಾಗುತ್ತೆ, ಪರ್ಟಿಕ್ಯುಲರ್ ಯಾವುದೋ ಒಂದು ಇಯರಿನ ಯಾವುದೋ ಒಂದು 2-3 ತಿಂಗಳಲ್ಲಿ ಮಳೆ ಜಾಸ್ತಿ ಬಂದಾಗ ನೀರು ನಿಲ್ಲುತ್ತೆ. ಕ್ಲೇ ಸಾಯಿಲಲ್ಲಿ ಜನರಲಿ ಎರೇಷನ್ಸ್ ಇರಲ್ಲ. ನೀರು ನಿಂತ ತಕ್ಷಣವೇ ಗಿಡಕ್ಕೆ ಕರೆಕ್ಟಾಗಿ ಪ್ರಾಪರಾಗಿ ಎರೇಷನ್ ಆಗಲ್ಲ, ಬೇರಿಗೆ ಗಾಳಿ ಸಿಗಲ್ಲ. ಗಾಳಿ ಸಿಗದಂಗೆ ಆದ ತಕ್ಷಣ ಅದು ಇಂಪ್ರಾಪರ್ ಗ್ರೋತ್ ಅಥವಾ ಇಡೀ ಮುಂಡಿಗೆ ಸುಳಿ ತಿರ್ಗೋದಕ್ಕೆ ಶುರು ಆಗುತ್ತೆ. ಅದನ್ನು ನಾವು ಭಾಳಷ್ಟು ರೈತರು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟಿಂದ ಸರಿ ಮಾಡ್ಬೋದು ಅಂತ ತಿಳ್ಕೊಳ್ತಾರೆ. ನ್ಯೂಟ್ರಿಷನ್ ಎಷ್ಟು ಇಂಪಾರ್ಟೆಂಟ್ ಇದೆ ಅಷ್ಟೇ ಬೇರಿಗೆ ಗಾಳಿ ಮತ್ತು ನೀರು ಸಿಗೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ಯಾವುದೇ ಮರನ ನೀವು ಓವರ್ ನ್ಯೂಟ್ರಿಷನ್ನು ಮಾಡೋದು ಬೇಡ, ಅಂಡರ್ ನ್ಯೂಟ್ರಿಷನ್ನು ಮಾಡೋದು ಬೇಡ. pH ಲೆವೆಲ್ಸ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು ಯಾವ ಪೋಷಕಾಂಶಗಳಿಲ್ಲ ಅದನ್ನು ಮೇಂಟೈನ್ ಮಾಡ್ಕೊಳ್ತಾ ಹೋದರೆ ಗಿಡ ತುಂಬ ಇಳುವರಿನೂ ಕೊಡುತ್ತೆ ಮತ್ತು ಭಾಳ ಕಾಲ ಗಿಡ ಆರೋಗ್ಯವಾಗಿರುತ್ತೆ. ಮುಂಗಾರಿನಲ್ಲಿ ನಾಟಿ ಮಾಡೋದ್ರಿಂದ ನಮಗೆ ನಟ್ಟ ಒಂದು 2-3 ತಿಂಗಳಲ್ಲಿ ನಮಗೆ 3 ಅಥವಾ 4 ತಿಂಗಳವರೆಗೂ ನೀರು ಕೊಡೋ ವ್ಯವಸ್ಥೆ ಇರಲ್ಲ. ಬಟ್ ಆದರೂ ಕೂಡ ನಾವು ನೀರಿನ ವ್ಯವಸ್ಥೆ ಮಾಡ್ಕೋಬೇಕು. ಇವಾಗೆಲ್ಲ ಗೊತ್ತಿರಂಗೆ ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಕಡಿಮೆ ನೀರಿದ್ರೂ ಕೂಡ ನಾವು ಮೇಂಟೈನ್ ಮಾಡ್ಬೋದು ಅಡಿಕೆ ತೋಟಗಳನ್ನ. ಹಂಗಾಗ್ಬಿಟ್ಟು ಡ್ರಿಪ್ ಇರಿಗೇಷನ್ ಮಾಡಬೇಕು. ಅದಕ್ಕೆ ಕರ್ನಾಟಕ ಸರ್ಕಾರದಿಂದ ತೋಟಗಾರಿಕೆ ಇಲಾಖೆಯಿಂದ ವಿವಿಧ ಯೋಜನೆಗಳಿರುತ್ತೆ. ಅಲ್ಲಿ ಎಲ್ಲ ಲೋಕಲಿ ಯಾವುದು ಡಿಪಾರ್ಟ್ಮೆಂಟ್ ಇದೆ ಅಲ್ಲಿ ಹೋಗಿ ಕನ್ಸಲ್ಟ್ ಮಾಡಿದ್ರೆ ಅವರು ನಿಮಗೆ ಏನು ಯೋಜನೆಗಳು ಇದೆ ಹೇಳ್ತಾರೆ. ಅದರಲ್ಲಿ ನೀವು ಯಾವುದು ಕಂಪ್ನಿ ಬೇಕು ಸೆಲೆಕ್ಟ್ ಮಾಡಿಬಿಟ್ಟು ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಳ್ಳೇಬೇಕು. ಯಾಕಂದರೆ ನಿಮಗೆ ಒಂದು ಸರಿ ಮಳೆ ನಿಂತ ತಕ್ಷಣವೇ ನಿಮಗೆ ಅದು ನಾವು ಅವತ್ತಿಂದ ಹೋಗಿ ಮಾಡ್ತೀವಿ ಅಂತ ಆದ್ರೂ 1-1.5 ತಿಂಗಳು ಟೈಮ್ ಬೇಕಾಗುತ್ತೆ. ಅಷ್ಟೊತ್ತಿಗೆ ಸುಮಾರು ಗಿಡಗಳು ಹೋಗ್ಬಿಡ್ತವೆ. ನಮಗೆ ಬೇರೆ ಆಲ್ಟರ್ನೇಟ್ ಯಾವುದೂ ಇರಲ್ಲ, ಅಂದರೆ ಗಿಡದ ಬುಡಕ್ಕೆ ನೀರು ಕೊಡೋಂಥ ವ್ಯವಸ್ಥೆ. ಸೊ ಅದರಿಂದ ಡ್ರಿಪ್ ಇರಿಗೇಷನ್ ಮಾಡ್ಕೊಳ್ತಾ ಹೋಗಬೇಕು. ಒಳ್ಳೆಯ ಕಂಪ್ನಿ ಕ್ವಾಲಿಟಿ ಡ್ರಿಪ್ಪರ್ಸ್ನೆಲ್ಲ ಹಾಕಿದ್ರೆ ನಿಮಗೆ 15ರಿಂದ 20 ವರ್ಷದವರೆಗೂ ಕೂಡ ಡ್ರಿಪ್ಪರ್ಸ್ ಬರುತ್ತೆ. ಅದರ್ವೈಸ್ ಏನಾಗುತ್ತೆ, ಕಡಿಮೆ ಕ್ವಾಲಿಟಿದು ಹಾಕಿದ್ರೆ ರೆಗ್ಯುಲರಾಗಿ ಡ್ಯಾಮೇಜ್ ಆಗ್ತಿರುತ್ತೆ. ಆವಾಗ ಅದನ್ನು ರಿಪೇರಿ ಮಾಡೋಕ್ಕಾಗಲ್ಲ, ಯಾವುದೋ ಗಿಡಕ್ಕೆ ನೀರು ಹೋಗ್ತಾ ಇರುತ್ತೆ, ಯಾವುದೋ ಗಿಡಕ್ಕೆ ನೀರು ಹೋಗಲ್ಲ, ಆ ಥರ ಸಮಸ್ಯೆಗಳಾಗುತ್ತೆ. ಅದಕ್ಕೆ ಫಸ್ಟೇನೆ ರೈತರೇ ಸೆಲೆಕ್ಟ್ ಮಾಡಬೇಕಾದ್ರೇ ಕೂಡ ಮಾನ್ಯತೆ ಪಡೆದಿರ್ತಕ್ಕಂತಹ ಮತ್ತು ಗೌರ್ಮೆಂಟಿಂದ ಯಾವುದನ್ನು ಒಳ್ಳೆ ಕ್ವಾಲಿಟಿ ಅಂತ ISI grades ಮಾಡಿದ್ದಾರೆ, ಆ ಗ್ರೇಡ್ ಇರೋವಂಥ ಡ್ರಿಪ್ಪರ್ಸ್ಗಳನ್ನ, ಡ್ರಿಪ್ ಲೈನ್ಸು ಮತ್ತು ಪೈಪ್ಸು, ಅದಕ್ಕೆ ಬೇಕಾಗಿರೋಂಥ ಫಿಲ್ಟರ್ಸು ಮತ್ತು ವೆಂಚೂರಿಸ್ನ ಯೂಸ್ ಮಾಡಬೇಕು. ಈಗ ನಾವು ಸಹಾಯಧನನ ಪಡ್ಕೊಳ್ತೀವಿ ಅಂದರೆ ಕಡ್ಡಾಯವಾಗಿ ಡ್ರಿಪ್ ಇರಿಗೇಷನ್ ಮಾಡಬೇಕು, ಅದಕ್ಕೆ ವೆಂಚೂರಿ ನೀಡಬೇಕು. ವೆಂಚೂರಿ ಅಂದರೆ ಏನಂದರೆ ಡ್ರಿಪ್ ನೀರು ಜೊತೆಗೇನೆ ಕೂಡ ಗೊಬ್ಬರನ ಕಳಿಸೋಂಥ ವ್ಯವಸ್ಥೆ. ಅದರಲ್ಲಿ ಏನು ಮಾಡಬೇಕು, ಇನಿಷಿಯಲಿ ತುಂಬ ಗಿಡಗಳು ಚಿಕ್ಕದಿದ್ದಾಗ ತುಂಬ ನ್ಯೂಟ್ರಿಷನ್ ರಿಕ್ವೈರ್ಮೆಂಟ್ ಇರಲ್ಲ. ಓನ್ಲಿ ಏನಿರುತ್ತೆ, ನಮ್ಮ ಸಾಯಿಲ್ ಮಣ್ಣು ಟೆಸ್ಟನ್ನು ನೋಡಿದ್ರೆ ಯಾವ್ದಾದ್ರು ನೀವು ಸೈಂಟಿಫಿಕ್ ರಿಸರ್ಚ್ ಸ್ಟೇಷನ್ಸ್ಗಳು ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗಳಿಗೆ ಕೊಟ್ಟರೆ ಅವ್ರು ಮೇಜರ್ ನ್ಯೂಟ್ರಿಯೆಂಟ್ಸು, ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಬೇರೆ ಏನು ಸಾಯಿಲಲ್ಲಿರುವಂಥ pH ಇರ್ಬೋದು, ನೀರಿನ ಕ್ವಾಲಿಟಿ ಇರ್ಬೋದು, ಅದನ್ನೆಲ್ಲ ಚೆಕ್ ಮಾಡಿ ಹೇಳ್ತಾರೆ. ಅದ್ರ ಬೇಸಿಸ್ ಮೇಲ್ಗಡೆ ನಾವು ಏನು ಹಾಕ್ಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು. NPK requirement ತುಂಬ ಕಮ್ಮಿ ಇರುತ್ತೆ. ವಾಟರ್ ಸಾಲ್ಯೂಬಲ್ ಗ್ರೇಡ್ಸು ತುಂಬಾ ಫರ್ಟಿಲೈಸರ್ಸು ಈಗ ಆಲ್ರೆಡಿ ಮಾರುಕಟ್ಟೆನಲ್ಲಿ ಇದ್ದಾವೆ. NPK ಇರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಇರೋಂಥದ್ದು, ಆ ಥರದ್ದೆಲ್ಲ ಇದೆ. ನಿಮ್ಮ ಮಣ್ಣಿನಲ್ಲಿ ಏನಿದೆ, ಏನು ಕೊರತೆ ಇದೆ ಅದನ್ನು ನೋಡ್ಕೊಬಿಟ್ಟು ನಾವು ಡ್ರಿಪ್ ಇರಿಗೇಷನಲ್ಲಿ ಗೊಬ್ಬರನ ಕೊಡೋಕ್ಕೆ ಶುರು ಮಾಡಬೇಕು. ಇನ್ನೊಂದು ರೈತರಲ್ಲಿ ಇನ್ನೊಂದಿದೆ, ನಾವು ಮಿಶ್ರ ಬೆಳೆ ಮಾಡ್ತಿದ್ದೀವಿ, ಆ ಬೆಳೆಗೆ ಗೊಬ್ಬರ ಹಾಕ್ತೀವಿ, ಅದೇನೇ ಗೊಬ್ಬರನ ಇದು ತಗೊಳುತ್ತೆ, ನಾನು ಇದಕ್ಕೆ ಸಪ್ರೇಟ್ ಹಾಕಲ್ಲ, ಅಥವಾ ಇದಕ್ಕೆ ಗೊಬ್ಬರ ಚಿಕ್ಕದಿದ್ದಾಗ ಹಾಕಿದ್ರೆ ಗಿಡ ತುಂಬ ಬೇಗ ಬರುತ್ತೆ, ತುಂಬ ಗೆಣ್ಣು ಉದ್ದ ಬರುತ್ತೆ, ಆಮೇಲೆ 4 ವರ್ಷದವರೆಗೂ ಏನು ಗೊಬ್ಬರ ಹಾಕ್ಬಾರ್ದು ಅನ್ನೋದೆಲ್ಲ ಒಂದು ತಪ್ಪು ನಂಬಿಕೆ ಇದೆ. ಅದು ಆ ಥರ ಮಾಡಬಾರ್ದು. ಸಾಯಿಲ್ ಟೆಸ್ಟ್ ಅನಾಲಿಸಿಸ್ ಮಾಡಿಬಿಟ್ಟು ಯಾವ್ದಾದ್ರು ಮಣ್ಣಿನ ಕೊರತೆ ಇರೋದನ್ನು ನಾವು ಪ್ರಥಮ ವರ್ಷ ಮೊದಲಿಗೆನೇ ನಿವಾರಿಸಿದ್ರೆ ಮುಂದೆ ಬರ್ತಕ್ಕಂಥ ಸಮಸ್ಯೆಗೆ ಪರಿಹಾರನ ನಾವು ಮುಂಚೆನೇ ಮಾಡ್ಕೊಂಡಂಗಾಗುತ್ತೆ. ಇಲ್ಲಾಂದರೆ ಈಗ ನಾವು ಬೇರೆ ಬೆಳೀತಿರೋರು, ನಮ್ಗೆ ಗೊತ್ತಿರೋರು ಹಂಗೆ ಮಾಡ್ತಿದ್ದಾರೆ ಹಿಂಗೆ ಮಾಡ್ತಿದ್ದಾರೆ ಅನ್ನೋ ಒಂದು ಊಹಾಪೋಹದಲ್ಲೇ ಹೋಗುತ್ತೆ ಹೊರತು ಅದಕ್ಕೆ ಪ್ರಾಪರ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಆಗಲ್ಲ. ಪ್ರಾಪರ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಆಗಬೇಕು ಅಂದರೆ ನೀವು ಸಾಯಿಲ್ ಟೆಸ್ಟ್ ಬೇಸಿಸ್ ಮೇಲ್ಗಡೆ ನ್ಯೂಟ್ರಿಯೆಂಟ್ಸ್ ಕೊಡಲೇಬೇಕು. ಇನ್ನು ಕೊಟ್ಟಿಗೆ ಗೊಬ್ಬರ ಅದನ್ನೆಲ್ಲ ಸಪ್ಲಿಮೆಂಟಾಗಿ ಕೊಡೋದ್ರಿಂದ ಗಿಡಗಳು ತುಂಬ ಆರೋಗ್ಯಕರವಾಗಿ ಬರುತ್ತೆ. ಓನ್ಲಿ ಕೆಮಿಕಲ್ ಗೊಬ್ಬರ ಕೊಡಿ ಅಂತ ನಾನು ಹೇಳ್ತಿಲ್ಲ, ಆರ್ಗ್ಯಾನಿಕ್ಕು ಬೇಕು, ಇನ್ಆರ್ಗ್ಯಾನಿಕ್ ಗೊಬ್ಬರಗಳು ಬೇಕು. ಯಾವ ಬೇಸಿಸ್ ಮೇಲೆ ಬೇಕಂದರೆ ಸಾಯಿಲ್ ಟೆಸ್ಟ್ ರಿಸಲ್ಟ್ಸ್ ಮೇಲೆ ಬೇಕು. ಆ ಥರ ಮಾಡ್ಕೊಳ್ತಾ ಹೋದರೆ ನಿಮಗೆ ಅಡಿಕೆ ಬೆಳೆ ಡೆಫಿನೆಟ್ಲಿ ಲಾಭದಾಯಕವಾಗಿ ಬರುತ್ತೆ. ಇನ್ನು ಮರಗಳಿಗೆ ಬೇರೆ ಕಾಂಡಗಳಿಗೆ ಏನು ಸಮಸ್ಯೆ ಬರುತ್ತೆ ಅಂದರೆ, ಜನರಲಿ ಬಾರ್ಡ್ರಲ್ಲಿರೋಂಥ ಮರಗಳು ಭಾಗ ಆಗ್ತವೆ. ಅದು ಯಾಕೆ ಭಾಗ ಆಗುತ್ತೆ ಅಂದರೆ, ಜನರಲ್ಲಾಗಿ ಆಗೋವಂಥದ್ದು ಪೆಸ್ಟ್ ಪ್ರಾಬ್ಲಮಿಂದ ಅದು ಭಾಗ ಆಗೋ ಸಮಸ್ಯೆ ಕಡಿಮೆ. ಜನರಲ್ಲಾಗಿ ತೀಕ್ಷ್ಣವಾದ ಬಿಸಿಲು ಬೀಳೋವಂಥ ಟೈಮು ವರ್ಷದಲ್ಲಿ ಜನವರಿ ಫೆಬ್ರವರಿ ಟೈಮ್ನಲ್ಲಿ ತೀಕ್ಷ್ಣವಾಗಿ ಬಿಸಿಲು ಬೀಳುತ್ತೆ. ಆವಾಗ ಏನಾಗುತ್ತೆ, ಲೋಕಲ್ ಲ್ಯಾಂಗ್ವೇಜ್ನಲ್ಲಿ ಕಿರುವಾಟೆ ಅಂತ ಹೇಳ್ತಾರೆ. ಅದು ಏನಾಗ್ಬಿಡುತ್ತೆ, ಬಿಸಿಲು ಬಿದ್ದಿರೋ ಜಾಗದಲ್ಲಿ ಆ ಟಿಶ್ಯೂ ಸುಟ್ಬಿಟ್ಟು ಕಂಪ್ಲೀಟು ಒಣಗಿ ಉದುರೋಗುತ್ತೆ. ಶುರು ಆಗೋದು ಫಸ್ಟು ಹಳದಿಯಾಗಿ ಶುರು ಆಗುತ್ತೆ. ಹಳದಿಯಾಗಿ ಶುರು ಆಗೋದಕ್ಕಿಂತ ಮುಂಚೆ ಡಿಸೆಂಬರ್ನಲ್ಲಿ ನೀವೇನು ಮಾಡಬೇಕಂದ್ರೆ, ಸುಣ್ಣನ ಯಾವುದಾದ್ರೂ ಒಂದು ಲೋಕಲ್ ಗಮ್ ಜೊತೆಗೆ DDL ಅಂತ ಬರುತ್ತೆ, ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಬ್ರಷ್ನಲ್ಲಿ ನೀವು ಹಾಕಿದ್ರೆ ಒಂದು ಸರಿಯಾದ ಹದ ಇರಬೇಕು. ಸ್ಪ್ರೇ ಇದು ಮಾಡಿದ್ರೆ, ಬ್ರಷಿಂಗ್ ಮಾಡಿದ್ರೆ ಅದು ಹಿಡ್ಕೊಳ್ಬೇಕು. ಆ ಹದದಲ್ಲಿ ಮಾಡಿಬಿಟ್ಟು ಸೈಡ್ ಮರಗಳಿಗೆ ಕಡ್ಡಾಯವಾಗಿ ಹೊಡಿಬೇಕು. ಒಳಗಡೆ ಯಾವ್ದಾದ್ರು ಬಿಸಿಲು ಬಿದ್ದು ಆ ಥರ ಆಗ್ತಿದೆ ಅಂದರೆ ಮಾಡಿದ್ರೆ ಒಳ್ಳೆಯದು. 3 ವರ್ಷದವರೆಗೆ ಒಂದು ಗಿಡದ ನೆರಳು ಇನ್ನೊಂದು ಗಿಡಕ್ಕೆ ಬೀಳಲ್ಲ. ಆವಾಗ ನೀವು ಎಲ್ಲ ಮರಗಳಿಗೂ ಮಾಡಿದ್ರೆ ಒಳ್ಳೆಯದು. ಸಿಬ್ರೆ ಇರೋದು ಅಂತ ಹೇಳ್ತೀವಿ. ಅದೇನಂದರೆ ಮರ ವುಡ್ ಕಲರ್ ಕನ್ವರ್ಟ್ ಆಗುತ್ತೆ. ವುಡ್ ಕಲರ್ ಕನ್ವರ್ಟ್ ಆಗಿರೋ ಮರಗಳಿಗೆ ನೀವು ಆ ಸುಣ್ಣನ ಹೊಡೆಯೋದು ಬೇಕಿಲ್ಲ. ಇನ್ನು ಹಸಿ ಇರುತ್ತೆ, ಹಸಿ ಇರೋ ಮರಗಳು ನಿಮಗೆ ಆ ಥರ ಹಳದಿ ಬಂದ್ಬಿಟ್ಟು ಟಿಶ್ಯೂ ಡ್ಯಾಮೇಜ್ ಆಗಿ ಡಿಜನ್ರೇಷನ್ ಆಗೋ ಸಮಸ್ಯೆ ಜಾಸ್ತಿ. ಅಂಥ ಮರಗಳಿಗೆ ಕಡ್ಡಾಯವಾಗಿ 5ರಿಂದ 6 ವರ್ಷದವರೆಗೆ ನೀವೆಲ್ಲ ಮರಗಳಿಗೂ ಕೂಡ ಎಷ್ಟು ಸಿಕ್ಕುತ್ತೆ ಕೈಗೆ ಎಟ್ಕೋವರೆಗೂ ಕೂಡ ಕ್ಯಾಲ್ಶಿಯಂ ಅದನ್ನು ಗಮ್ ಜೊತೆ ಮಿಕ್ಸ್ ಮಾಡಿ ಮನೆಯಲ್ಲಿ ಗೋಡೆಗಳಿಗೆ ಸುಣ್ಣ ಯಾವ ಥರ ಹೊಡಿತೀರ ಆ ಥರ ಹೊಡೆದ್ರೆ ಒಳ್ಳೆಯದು. ಆ ಥರ ಮಾಡೋಕ್ಕಾಗಿಲ್ಲ ಅಂದರೆ ಇದು ಇದ್ರದ್ದೇ ಗರಿಗಳು ಬಿದ್ದಿರುತ್ತೆ, ಆ ಗರಿಗಳನ್ನ ಸುತ್ತ ಹಿಡಿದು ಕಟ್ಬಿಟ್ರೆ ಬಿಸಿಲು ಡ್ಯಾಮೇಜ್ ಆಗಲ್ಲ. ಒನ್ಸ್ ಮಳೆ ಬರೋಕ್ಕೆ ಶುರು ಆಯಿತು ಅಂದರೆ, ಏಪ್ರಿಲ್ ಮೇ ಮಳೆ ಬರೋಕ್ಕೆ ಶುರು ಆಯಿತು ಅಂದರೆ ಆ ಪ್ರಾಬ್ಲಮ್ ನಿಂತೋಗುತ್ತೆ. ಮರ ಎತ್ತರ ಬೆಳೀತು ಅಂದ್ರೂ ಒಂದರಿಂದ ಒಂದಕ್ಕೆ ನೆರಳು ಬೀಳೋದ್ರಿಂದ ಆ ಸಮಸ್ಯೆ ಆಗಲ್ಲ. ಲಾಸ್ಟ್ ಮರಗಳು ಎಲ್ಲಿ ನಿಮ್ಮ ಜಮೀನಲ್ಲಿ ಗೊತ್ತಿರುತ್ತೆ ನಿಮಗೆ ಯಾವ ಕಡೆ ಬಿಸಿಲು ಬಂದಾಗ ಮರಗಳಿಗೆ ಜಾಸ್ತಿ ಬಿಸಿಲು ಬೀಳುತ್ತೆ, ಆ ಲೈನಲ್ಲಿ ಎಲ್ ಶೇಪ್ನಲ್ಲಿ ನೀವು ಇದನ್ನು ಸುಣ್ಣನ ಹೊಡೆದ್ರೆ ಅದು ನ್ಯೂಟ್ರಿಯೆಂಟ್ಸ್ ಕ್ಯಾಲ್ಶಿಯಮ್ಮು ಸಿಗುತ್ತೆ, ಜೊತೆಗೆ ಈ ಟಿಶ್ಯೂ ಬರ್ನ್ ಆಗೋದು ಕೂಡ ಅವಾಯ್ಡ್ ಆಗುತ್ತೆ. ಆಮೇಲೆ ಇನ್ನು ಕೆಲವರು ನನಗೆ ಅದನ್ನು ಮಾಡೋಕ್ಕಾಗಲ್ಲ ಅಂದರೆ ಮಿಶ್ರ ಬೆಳೆ ಹೋದರೆ ನಿಮ್ಗೇನಾಗುತ್ತೆ, ಬುಡದಲ್ಲಿ ಯಾವುದೇ ಕಾರಣಕ್ಕೂ ಬಿಸಿಲು ಬೀಳೋ ಸಮಸ್ಯೆ ಇಲ್ಲ. ಈಗ ನಮ್ಮ ಈ ತೋಟದಲ್ಲೇ ನೋಡ್ತಾ ಇದ್ದೀರಾ, ಇಲ್ಲಿ ಮಿಶ್ರ ಬೆಳೆ ಇರೋದ್ರಿಂದ ಬಾಳೆ ಇದೆ, ಮತ್ತು ಮೆಣಸಿದೆ, ಮತ್ತು ಕಾಫಿ ಇದೆ. ಕಾಫಿ ಇರೋದ್ರಿಂದ ನಮ್ಮ ಯಾವ ಮರಗಳಿಗೂ ಕೂಡ ಆ ಥರದ ಸಮಸ್ಯೆ ಬಂದಿಲ್ಲ. ಇನ್ನು ನಮಗೆ ಹಂಗೂ ಸಮಸ್ಯೆ ಆಯಿತು ಅಂದರೆ ಲಾಸ್ಟ್ ಎಂಡ್ ಮರಗಳಲ್ಲಿ ಹೊಡಿಬೇಕು. ಅಥವಾ ಬೇರೆಯವರು ಇನ್ನು ಹೊಸ್ದಾಗಿ ಅಡಿಕೆ ತೋಟ ಮಾಡಿದ್ದಾರೆ, ಅವ್ರ ಪಕ್ಕದಲ್ಲಿ ಆಲ್ರೆಡಿ ದೊಡ್ಡ ಮರಗಳಿದೆ ಅಂದರೆ ಅದ್ರ ನೆರಳು ಬೀಳ್ತಾ ಇದ್ದರೆ ಅವ್ರ ಲಾಸ್ಟ್ ಎಂಡ್ ಮರಗಳಿಗೇನು ಹೊಡೆಯೋ ಪ್ರಮೇಯ ಬರಲ್ಲ. ಬಟ್ 3 ವರ್ಷದವರೆಗೂ ಲೈಮ್ನ ಬ್ರಷ್ ಮಾಡೋದ್ರಿಂದ ಆ ಥರ ಸಮಸ್ಯೆ ಬರಲ್ಲ. ಅಡಿಕೆನಲ್ಲಿ ಇನ್ನೊಂದು ಬಹುಮುಖ್ಯವಾದ ಪಾತ್ರವನ್ನು ನಿರ್ವಹಿಸೋದು ಹೀಲ್ಡ್ನಲ್ಲಿ ಅಥವಾ ಸಸ್ಟೈನೆನ್ಸ್ ಆಫ್ ತೋಟದಲ್ಲಿ ಮಣ್ಣಿನ ಪಾತ್ರ ಮತ್ತು ಬೇರಿನ ಬೆಳವಣಿಗೆ ಹೆಂಗಿರುತ್ತೆ ಅಂತ ಹೇಳೋದಾದರೆ, ಮಣ್ಣಿನಲ್ಲಿ ನಮಗೇನಾಗುತ್ತೆ, ಇದು ಅಡಿಕೆ ತುಂಬ ಸೂಕ್ಷ್ಮವಾದ ಬೆಳೆ, ತುಂಬ ಅದಕ್ಕೆ ಟ್ಯಾಪ್ ರೂಟ್ ಮತ್ತು ಫೈಬ್ರಸ್ ರೂಟ್ ಅಂತ ಎರಡು ಸಿಸ್ಟಮ್ ಬರುತ್ತೆ. ಇದು ಫೈಬ್ರಸ್ ರೂಟ್, ಬೇರುಗಳ ಮೇಲೇ ಇರುತ್ತೆ. ಮಳೆ ಹೋದ ತಕ್ಷಣ ಅಡಿಕೆನೇ ಫಸ್ಟು ಯಾಕೆ ಒಣಗುತ್ತೆ, ಬೇರೆ ತೋಟಗಾರಿಕಾ ಬೆಳೆಗಳಲ್ಲಿ ಆ ಥರದ್ದು ಮಳೆ ಎಫೆಕ್ಟು ಕ್ರಾಪ್ ಲಾಸ್ ಮೇಲೆ ಯಾಕಾಗಲ್ಲ ಅಂದರೆ ಇದು ಫೈಬ್ರಸ್ ರೂಟ್ ಇರೋದ್ರಿಂದ ಆಗುತ್ತೆ. ನಾವು ಇದರಲ್ಲಿ ವಾಟ್ರ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ರೈನಿ ಸೀಸನ್ನಲ್ಲಿ ಇಲ್ಲಿ ನೀರು ನಿಲ್ದಲ್ಲೇ ಇರೋ ರೀತಿ ಆಚೆ ಕಳಿಸ್ಬೇಕು. ಮತ್ತು ತುಂಬ ಕ್ಲೇ ಸಾಯಿಲ್ಸ್, ಹೆವಿ ಸಾಯಿಲ್ಸ್ ಇತ್ತಂದರೆ ನಾವು ಎರಡು ಸಾಲಿಗೆ ಒಂದು ಸಾಲು ಟ್ರೆಂಚಸ್ ಕೊಡಬೇಕು. ತುಂಬ ಆಳದ ಟ್ರೆಂಚಸ್ ಬೇಡ, ಒಂದು ಮುಕ್ಕಾಲಡಿಯಿಂದ ಒಂದಡಿಯಷ್ಟು ಅಗಲ, ಒಂದೂವರೆ ಅಡಿಯಷ್ಟು ಆಳ ತಗೊಂಡ್ಬಿಟ್ಟು ಎಲ್ಲಿ ಡೌನ್ ಪಾಯಿಂಟ್ ಇದೆ ಅಲ್ಲಿಗೆ ತಗೊಂಡೋಗಿ ನೀರು ಡ್ರೈನ್ ಆಗಬೇಕು, ಆ ಥರ ಮಾಡಬೇಕು. ಆ ಥರ ಮಾಡೋದ್ರಿಂದ ನಮಗೆ ಒಂದು ಎಕ್ಸಸ್ ಇರೋ ನೀರನ್ನ ಆಚೆ ಕಳಿಸ್ತೀವಿ, ಇನ್ನೊಂದು ಆ ಡ್ರೈನೇಜ್ ಓಪನ್ ಆಗಿರೋ ಕಡೆ ರೂಟಿಗೆ ಗಾಳಿ ಸಿಗುತ್ತೆ. ಆವಾಗ ಏನಾಗುತ್ತೆ, ನಮಗೆ ಕ್ಲೇ ಸಾಯಿಲ್ಸ್ನಲ್ಲಿ ಇಡೀ ಮುಂಡಿಗೆ ರೋಗ ಬರಲ್ಲ. ಇಡೀ ಮುಂಡಿಗೆ ರೋಗಕ್ಕೆ ನಾನು ಆವಾಗಲೇ ಹೇಳ್ದಂಗೆ ಮೇಯ್ನ್ ಕಾರಣನೇ ಪ್ರಾಪರ್ ಏರೇಷನ್ ಇಲ್ದಲೇ ಇರೋಂಥದ್ದು, ಗಾಳಿ ಬೇರಿಗೆ ಆಡ್ದಂಗೆ ಇರೋದ್ರಿಂದ ಬರುತ್ತೆ. ಸೊ ಅದೊಂದು ನಿರ್ವಹಣೆ ಆಗುತ್ತೆ. ಇನ್ನು ಬಯಾಲಜಿಕಲ್ ಮ್ಯಾನೇಜ್ಮೆಂಟ್ ಅಂತ ಬಂದರೆ, ಈಗ ನಾನು ಇಲ್ಲಿ ಹೇಳ್ತಿರೋ ಮಿಶ್ರ ಬೆಳೆ ಪದ್ಧತಿನಲ್ಲಿ ನಾವು ಕಳೆನಾಶಕ ಯೂಸ್ ಮಾಡ್ತಾ ಇಲ್ಲ, ಮತ್ತು ಇಲ್ಲಿ ಸಿಗ್ತಕ್ಕಂಥ ವೇಸ್ಟ್ನ ಆಚೆ ಕಡೆಗೆ ತಗೊಂಡು ಹೋಗ್ತಿಲ್ಲ, ಆಮೇಲೆ ಕಲ್ಟಿವೇಷನ್ ಮಾಡ್ತಾ ಇಲ್ಲ. ಆ ಥರ ಮಾಡ್ತಲೇ ಇರೋದ್ರಿಂದ ನನಗೆ ಇಲ್ಲಿ ಸಾಯಿಲ್ ಸ್ಟ್ರೆಚ್ಚರ್ ಇದೆ, ಅಂದರೆ ಮಣ್ಣಿನ ಪದರಗಳ ರಚನೆ ಚೆನ್ನಾಗಿದೆ, ಗಾಳಿ ಆಡೋ ರೀತಿ ಇದೆ. ಹಾಗಾಗಿ ಬೇರುಗಳು ತುಂಬ ಶ್ರಮ ವಹಿಸ್ದಲೇ ಚೆನ್ನಾಗಿ ಬೆಳ್ಕೊಳ್ತಾ ಹೋಗುತ್ತೆ ಎಲ್ಲ ಡೈರೆಕ್ಷನಲ್ಲೂ. ನಮಗೆ ಸ್ಯಾಂಡಿ ಲೋಮ್ ಸಾಯಿಲ್ ಇದೆ, ಇಲ್ಲಿ ಕ್ಲೇ ಸಾಯಿಲ್ನಲ್ಲಿರ್ತಕ್ಕಂಥ ಚಾಲೆಂಜಸ್ ನನಗಿಲ್ಲ. ಮರಳಿನ ಅಂಶ ಜಾಸ್ತಿ ಇರೋದ್ರಿಂದ ಅದರೊಳಗಡೆ ಏರ್ ಪಾಕೆಟ್ಸ್ ಅಂತ ಹೇಳ್ತೀವಿ, ಆ ಏರ್ ಪಾಕೆಟ್ಸ್ ಫಾರ್ಮೇಷನ್ ಆಗುತ್ತೆ. ಏರ್ ಪಾಕೆಟ್ಸ್ ಇರೋದ್ರಿಂದ ಬೇರುಗಳಿಗೆ ಬೇಕಂದಿರೋಷ್ಟು ಗಾಳಿ ಸಿಕ್ಕುತ್ತೆ. ವೇಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಇಲ್ಲಿ ಯಾವುದೇ ಬೆಳೆಯಿಂದ ಬೀಳ್ತಕ್ಕಂಥ ಎಲೆಗಳನ್ನು ಅಥವಾ ಫೈಬ್ರಸ್ ಏನೇ ಕಂಟೆಂಟ್ ಇರೋದನ್ನು ನಾವು ಆಚೆ ಕಡೆಗೆ ಹಾಕ್ತಾ ಇಲ್ಲ. ಹಂಗಾಗಿ ಅದು ಅಲ್ಲೇ ಕೊಳತ್ಬಿಟ್ಟು biological property of the soil increase ಆಗ್ತಾ ಇದೆ. ಆಮೇಲೆ ನಾವು 2 ವರ್ಷಕ್ಕೆ ಒಂದು ಸರಿ ಅಥವಾ ಕೆಲವು ಸಾರಿ ವರ್ಷಕ್ಕೆ ಒಂದು ಸರಿನೂ ಕೂಡ ನಾವು FOM ಅಥವಾ ಒಳ್ಳೆ ಕಂಪ್ನಿಯ ಆರ್ಗ್ಯಾನಿಕ್ ಮೆನ್ಯೂರ್ಸ್ನ ಹಾಕ್ತಾಯಿದ್ದೀವಿ. ಹಾಕ್ತಿರೋದ್ರಿಂದ ನನಗೆ ಇಲ್ಲಿ ಬಯಾಲಜಿಕಲ್ ಕಂಟೆಂಟ್ ಚೆನ್ನಾಗಿದೆ. ಇನ್ನು ನಾವು ವರ್ಷದಲ್ಲಿ ಒಂದು ಸಾರಿ ಮೆಣಸಿಗೆ ಟ್ರೈಕೋಡರ್ಮನ ಹಾಕ್ತಾಯಿದ್ದೀವಿ. ಟ್ರೈಕೋಡರ್ಮ ಹಾಕ್ತಿರೋದ್ರಿಂದ ಏನಾಗ್ತಿದೆ, ನನಗೆ ಅದು ಕೊಳೆ ರೋಗ ಬರ್ತಾ ಇಲ್ಲ. ಮತ್ತು ಸಾಯಿಲಲ್ಲಿ ಇದಕ್ಕೆ ಬರೋವಂಥ ಅಡಿಕೆಗೆ ಕೊಳೆ ಬರತಕ್ಕಂಥ ಫಿಸೇರಿಯಂ ಇರ್ಬೋದು, ಈ ಅಣಬೆ ರೋಗ ಅಂಥದ್ದು ಇರ್ಬೋದು, ಆ ಥರದ್ದು ಯಾವುದೂ ಕೂಡ ನನಗೆ ಇನ್ಸಿಡೆನ್ಸಸ್ ಬರ್ತಾ ಇಲ್ಲ. ಏನಾಗಿದೆ, ಒಂದಕ್ಕೊಂದು ಸಿನರ್ಜಿಕ್ ಎಫೆಕ್ಟ್ ಆಗ್ತಿದೆ. ಈಗ ಒಂದು ಬೆಳೆಗೆ ನಾವು ಮಾಡೋ ಅಂಥ ಒಂದು ಕ್ರಮ ಅದು ಬೇರೆ ಬೆಳೆಗೆ ಅನುಕೂಲ ಆಗ್ತಾಯಿದೆ. ಹಂಗಾಗಿ ಏನಾಗುತ್ತೆ, ಮಿಶ್ರ ಬೆಳೆ ಮಾಡಿದಾಗ ಒಂದು ಆರ್ಥಿಕವಾಗಿ ಚೆನ್ನಾಗಿ ರಿಟರ್ನ್ಸ್ ಬರುತ್ತೆ, ಇನ್ನೊಂದು ನಾವು ಒಂದು ಬೆಳೆಗೆ ತಗೊಳ್ಳೋ ಅಂಥ ಕ್ರಮ ಇನ್ನೊಂದು ಬೆಳೆಗೆ ಹೆಲ್ಪ್ ಆಗುತ್ತೆ. ಆಮೇಲೆ soil physical properties, soil structures ಮತ್ತು ಬಯಾಲಜಿಕಲ್ ಪ್ರಾಪರ್ಟೀಸ್ ಕೂಡ ನೀಟಾಗಿ ಮೇಂಟೈನ್ ಆಗ್ತಿದೆ. ಅಡಿಕೆನಲ್ಲಿ ಪೋಷಕಾಂಶಗಳ ನಿರ್ವಹಣೆ ಅಂತ ಬಂದರೆ, ಒಂದು ಗಿಡ ಬೆಳಿಬೇಕಂದ್ರೆ ಎಲ್ಲ 17 ಪೋಷಕಾಂಶಗಳು ಬೇಕು. NPK ಇರ್ಬೋದು, ಮತ್ತು ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರ್ ಅಂತ secondary nutrients, micro nutrients, zinc, boron ಆ ಥರದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸು ಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಸಾಯಿಲ್ ನ್ಯೂಟ್ರಿಷನ್ ಅನಾಲಿಸಿಸ್ ಅಂದರೆ ಸಾಯಿಲ್ ಟೆಸ್ಟ್ ಬೇಸಿಸ್ ಮೇಲ್ಗಡೆ ನಾವು ಅದಕ್ಕೆ ನ್ಯೂಟ್ರಿಯೆಂಟ್ಸ್ನ ಸಪ್ಲಿಮೆಂಟ್ ಮಾಡ್ತಾ ಹೋಗಬೇಕು. ಸ್ಪೆಷಲ್ಲಾಗಿ ಹೇಳ್ಬೇಕಂದ್ರೆ ಅಡಿಕೆನಲ್ಲಿ ಭಾಳಷ್ಟು ಜನ ಕಾಯಿ ಒಡ್ಕೊಳ್ಳೋದನ್ನು ಅಬ್ಸರ್ವ್ ಮಾಡ್ತೀರಾ. ಅದು ಯಾಕಾಗುತ್ತೆ ಅಂದರೆ ಬೋರಾನ್ ಡಿಫಿಷಿಯನ್ಸೀಸ್ ಜಾಸ್ತಿ ಇರುತ್ತೆ. ಸೊ ಸಾಯಿಲ್ ಟೆಸ್ಟ್ ಬೇಸಿಸ್ ಮೇಲ್ಗಡೆ ಬೋರಾನ್ನ ಮಿಸ್ ಮಾಡ್ದಲೇ ಹಾಕೋದ್ರಿಂದ ನಿಮಗೆ ಆ ಕಾಯಿ ಒಡ್ಕೊಳ್ಳೋ ಅಂಥ ಚಾನ್ಸಸ್ ಕಡಿಮೆ ಆಗುತ್ತೆ.
ನಾನು ನೋಡಿರಂಗೆ ಹಾರ್ವೆಸ್ಟಿಂಗ್ ಆದಾಗ ಏನಾಗುತ್ತೆ, ಭಾಳಷ್ಟು ಮರಗಳ ಕೆಳಗಡೆ ಕಾಯಿ ಒಡ್ಕೊಂಡು ಕೆಳಗೆ ಬಿದ್ದಿರುತ್ತೆ, ಅದು ಮಾರ್ಕೆಟಿಂಗ್ ಬರಲ್ಲ. ಒಂದ್ಸರಿ ಒಡೆದ ತಕ್ಷಣ ಫಂಗಸ್ ಅದ್ರದ್ದು ಆಕ್ಟಿವಿಟಿ ಶುರುವಾಗಿ ಒಳಗಿರೋ ಅಡಿಕೆ ಕೊಳ್ತೋಗಿರುತ್ತೆ, ಅದು ಮಾರ್ಕೆಟಬಿಲಿಟಿ ಇಲ್ಲ. ಸೊ ಆ ಪ್ರಮೇಯನ ಇದು ಮಾಡಬೇಕಂದ್ರೆ ಎಲ್ಲ ನ್ಯೂಟ್ರಿಯೆಂಟ್ಸು ಮ್ಯಾನೇಜ್ ಮಾಡಿ, ಅದ್ರ ಜೊತೆಗೆ ಬೋರಾನಿಗೆ ಸ್ಪೆಷಲ್ ಸ್ಟ್ರೆಸ್ ಕೊಟ್ಬಿಟ್ಟು ಮಾಡಿ. ಮಾರ್ಕೆಟಲ್ಲಿ ತುಂಬ ಬೋರಾನ್ ಮಿಕ್ಸ್ ಇರೋ ಅಂಥದ್ದು ತುಂಬ ಪ್ರಾಡಕ್ಟ್ಸ್ ಇದೆ. ಅದರದ್ದು ಕ್ವಾಲಿಟೀಸು ಮತ್ತು ಕಂಟೆಂಟ್ ಏನಿದೆ ನೋಡಿ, ಪರ್ಸೆಂಟೇಜಸ್ ನೋಡಿ ಏನಿದೆ ನೋಡಿ, ನಿಮ್ಮ ಮಣ್ಣಲ್ಲಿ ಎಷ್ಟು ಬೋರಾನ್ ಡಿಫಿಷಿಯನ್ಸಿ ಇದೆ ನೋಡಿಬಿಟ್ಟು ಅದನ್ನು ಸಪ್ಲಿಮೆಂಟ್ ಮಾಡಿ. ಆವಾಗ ಏನಾಗುತ್ತೆ, ನಿಮಗೆ ಕಾಯಿ ಒಡ್ಕೊಳ್ಳೋ ಅಂಥ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ. ಒಂದು 5% ನೀವು ಏನು ಬೋರಾನ್ ಮ್ಯಾನೇಜ್ಮೆಂಟ್ ಮಾಡದೆ ಹೋದಾಗ ಒಂದು 5% ಇದೆ ಅಂದರೆ, ಬೋರಾನ್ ಒಂದು ನ್ಯೂಟ್ರಿಯೆಂಟ್ನ ಬೇರೆ ನ್ಯೂಟ್ರಿಯೆಂಟ್ ಜೊತೆ ಮ್ಯಾನೇಜ್ಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ಅದು ಲೆಸ್ ದೆನ್ 1% ಬರುತ್ತೆ. ಆವಾಗ ನಿಮ್ಗೇನಾಗುತ್ತೆ, ತುಂಬಾ ಪ್ರಾಫಿಟ್ ಆಗುತ್ತೆ. ಆಮೇಲೆ ಇನ್ನು ಇದರಲ್ಲಿ ಇನ್ನೊಂದು ಏನಿದೆ ಅಂದರೆ, ಅಡಿಕೆ ಸಂಘಟಿತವಾಗಿ ಇವತ್ತು ಕೇಣಿ ಆಗ್ತಿದೆ. ಅಂದರೆ ಯಾರೋ ನಿಮಗೆ ಗೊತ್ತಿರಲ್ಲ, ಒಂದು ಏರಿಯಾದಿಂದ ಬರ್ತಾರೆ, ಅಲ್ಲಿ ಏನೋ ಒಂದು ರೇಟ್ ನಡೀತಿರುತ್ತೆ, 6,100 200 ರೂಪಾಯಿ ಒಂದು KG ಒಂದು ಕ್ವಿಂಟಾಲ್ ಹಸಿ ಅಡಿಕೆಗೆ ನಡೀತಿರುತ್ತೆ. ಅದರಲ್ಲಿ ನಿಮಗೆ ಗೊತ್ತಿಲ್ಲದೆ ಹೋದವರಿಗೆ ನೀವು ಕೇಣಿ ಕೊಟ್ಟಾಗ ಭಾಳಷ್ಟು ಸರಿ ಮೋಸ ಹೋಗ್ತೀರ. ಯಾವ ಥರ ಮೋಸ ಹೋಗ್ತೀರಾ ಅಂದರೆ, ಒಂದು ಅವರಿಂದ ರೈತರು ಯಾವುದೇ ರೀತಿ ಗ್ಯಾರಂಟಿಗಳು ತಗೊಳ್ಳಲ್ಲ, ಅವ್ರ ಅಡ್ರೆಸ್ ತಿಳ್ಕೊಳ್ಳಲ್ಲ, ಬೇರೆಯವ್ರು ಕೊಟ್ಟಿದ್ದಾರೆ ನಾನು ಕೊಡ್ತಾಯಿದ್ದೀನಿ, 3 ವರ್ಷದಿಂದ ಕೊಡ್ತಿದ್ದಾರೆ, ಯಾವುದೋ ಊರಲ್ಲಿ 10 ವರ್ಷದಿಂದ ಮಾಡ್ತಿದ್ದಾರೆ ಅನ್ನೋ ಒಂದು ಊಹಾಪೋಹದ ಮೇಲೆ ಹೋಗ್ತಾರೆ ಹೊರತು ಲೀಗಲ್ಲಾಗಿ ಯಾವುದೇ ಡಾಕ್ಯುಮೆಂಟೇಷನ್ ಮಾಡ್ಕೊಳ್ಳಲ್ಲ, ಅಥವಾ ಅವನ ಹತ್ರ ಚೆಕ್ ತಗೊಳ್ಳಲ್ಲ, ಅವ್ನು ಏನು ಪ್ರೋಸೆಸ್ ಮಾಡ್ತಿದ್ದಾನೆ, ಎಲ್ಲಿದ್ದಾನೆ ಅದನ್ನೇನು ಮಾತಾಡಲ್ಲ. ಒಂದು ಡಾಕ್ಯುಮೆಂಟೇಷನ್ ಅಂತ ಮಾಡಿ ನೀವೇನಾದರೂ ಕೊಟ್ಟರೆ ನಿಮಗೆ ನಾಳೆ ದಿನ ಯಾವುದೇ ರೀತಿ ಕಾನೂನಾತ್ಮಕವಾಗಿ ಒಂದು ಅವ್ರ ವಿರುದ್ಧ ಹೋರಾಡೋಕ್ಕೆ, ಏನಾದ್ರು ಮೋಸ ಆದಾಗ ಹೋರಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಎಲ್ಲರೂ ಮೋಸ ಮಾಡ್ತಾರೆ ಅಂತಲ್ಲ. ಈಗ 6,300 ರೂಪಾಯಿ ನಡೆಯೋ ಅಂಥ ಜಾಗದಲ್ಲಿ ಯಾರೋ ಗೊತ್ತಿಲ್ಲದೆ ಹೋದನ್ನು 6,500 ರೂಪಾಯಿ ಬಂತು ಅಂದರೆ ಆಸೆಯಿಂದ ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಮನುಷ್ಯ ಸ್ವಾಭಾವಿಕವಾದ ಗುಣ, ಲಾಭ ಜಾಸ್ತಿ ಬರುತ್ತೆ ಅಂತ ಕೊಡ್ತಾರೆ. ಆದರೆ ಲಾಸ್ಟಲ್ಲಿ ಅಸಲು ಇಲ್ಲ, ಬೇರೆಯವ್ರು ಕೊಡೋ ಅಂಥ ದುಡ್ಡು ಇಲ್ಲ, ಅಥವಾ ಅವರು ರೆಗ್ಯುಲರಾಗಿ ಮಾಡ್ತಿದ್ದವರಾದರೆ ದುಡ್ಡು ಗ್ಯಾರಂಟಿ ಕೊಡ್ತಿದ್ರಲ್ಲ ಅದು ಇಲ್ಲ. ಆ ಥರ ಆಗ್ಬಿಟ್ಟು ವರ್ಷಾನುಗಟ್ಟಲೆ ಅವ್ರದ್ದು ಯಾವ್ದು ಅಡ್ರೆಸ್ ಇದೆ ಗೊತ್ತಿಲ್ಲದಲ್ಲೇ ಇರೋ ಅಡ್ರೆಸ್ಗೆ ಅವ್ನು ಹುಡ್ಕೋದು, ಪೊಲೀಸ್ ಕಂಪ್ಲೇಂಟ್ಗಳು ಆ ಥರ ಆಗ್ತಿದೆ. ಆ ಥರದಕ್ಕೆ ಅವಕಾಶ ಕೊಡ್ದಲೇ ಫಸ್ಟ್ ಥಿಂಗು ನಿಮಗೆ ಪ್ರೋಸೆಸ್ ಮಾಡೋಕ್ಕೆ ಅವಕಾಶ ಇದ್ದರೆ ನೀವೇ ಮಾಡ್ಕೊಳ್ಳಿ, ಅದು ಫಾರ್ ಬೆಟರ್. ಯಾಕೆಂದರೆ ನೀವು ಆ ಥರ ಮಾಡಿದಾಗ ನೀವು ಹೇಳಿರೋ ಟೈಮ್ಗೆ ನಿಮ್ಮದು ಹಾರ್ವೆಸ್ಟಿಂಗ್ ನಡೆಯುತ್ತೆ, ಮರಗಳಲ್ಲಿ ಗೋಟಾಗಲ್ಲ, ಕರೆಕ್ಟ್ ಟೈಮ್ಗೆ ಒಂದು ತಿಂಗಳ ಮೇಲೆ 10 ದಿನ 5 ದಿನಕ್ಕೆ ನೀವು ಹಾರ್ವೆಸ್ಟ್ ಮಾಡ್ಕೊಳ್ತೀರಾ. ಜನರಲಿ ಬೇರೆ ಊರಿಂದ ಬಂದು ಮಾಡೋರು ಅಂದರೆ 2 ಕುಯ್ಲು ಕರೆಕ್ಟಾಗಿ ಮಾಡ್ತಾರೆ, ಒಂದು ಸ್ಟಾರ್ಟಿಂಗ್ ಮಾಡ್ತಾರೆ, ಇನ್ನೊಂದು ಲಾಸ್ಟ್ ಮಧ್ಯದಲ್ಲಿ ಮಾಡ್ತಾರೆ. ಮಧ್ಯದಲ್ಲಿ ನಿಮ್ಮದು 80% ಆಫ್ ಹಾರ್ವೆಸ್ಟ್ ಮಧ್ಯದಲ್ಲೇ ಸಿಗುತ್ತೆ. 80% ಹಾರ್ವೆಸ್ಟ್ ಮಧ್ಯದಲ್ಲಾದರೆ ಅದರಲ್ಲಿ ಒಂದು ಎಕರೆನಲ್ಲಿ ಒಂದು 70 ಕ್ವಿಂಟಾಲ್ ಬರ್ತಿದೆ ಅಂತಾದರೆ 45 ಕ್ವಿಂಟಾಲ್ ಅವ್ರು ಎರಡನೇ ಕುಯ್ಲಲ್ಲಿ ಕುಯ್ತಾರೆ. ಇನ್ನು 15 ಕ್ವಿಂಟಾಲು ಫಸ್ಟು ಮತ್ತು ಲಾಸ್ಟು, ಒಂದು 8 ಕ್ವಿಂಟಾಲ್ ಫಸ್ಟ್ ಕುಯ್ಲು, ಲಾಸ್ಟ್ ಕುಯ್ಲು 7 ಕ್ವಿಂಟಾಲ್ ಕುಯ್ತಾರೆ. ಮಧ್ಯದಲ್ಲಿ ಕುಯ್ಯೋ 45 ಕ್ವಿಂಟಾಲಲ್ಲಿ ನಿಮಗೆ ಒಂದು 15ರಿಂದ 18 ಕ್ವಿಂಟಾಲಷ್ಟು ಗೋಟ್ ಮಾಡಿಬಿಡ್ತಾರೆ. ಗೋಟ್ ಮಾಡಿದಾಗ ಏನಾಗುತ್ತೆ, ನಾವು ಹಸಿ ಅಡಿಕೆಗೆ ತಗೊಂಡಿದ್ದಾಗ ಗೋಟಿನ ತೂಕ ತುಂಬ ಕಡಿಮೆ ಬರುತ್ತೆ. ಒಂದು ವರ್ಷ ಗೋಟಿಗೆ ರೇಟ್ ಜಾಸ್ತಿ ಇರುತ್ತೆ, ಒಂದು ವರ್ಷ ಕಮ್ಮಿ ಇರುತ್ತೆ. ಬಟ್ ಗೋಟ್ ಮಾಡಿದಾಗ ನಿಮಗೆ ತೂಕದಲ್ಲಿ ತುಂಬ ಕಮ್ಮಿ ಬರುತ್ತೆ, ಅಲ್ಲಿ ಒಂದು ಮೋಸ ಆಗುತ್ತೆ. ಯಾರು ಕೇಣಿ ಮಾಡಿರ್ತಾರೆ ಅವರಿಗೆ ಅದು ಪ್ರೋಸೆಸಿಂಗ್ ಕಾಸ್ಟ್ ಉಳಿಯುತ್ತೆ. ಗೋಟ್ ಸ್ವಲ್ಪ ರೇಟು ಚೆನ್ನಾಗಿದ್ದರೆ ಅವರಿಗೆ ವರ್ಕೌಟ್ ಆಗುತ್ತೆ, ಚೆನ್ನಾಗಿ ಲಾಭ ಆಗುತ್ತೆ. ಅದೇ ನಾವೇ ಪ್ರೋಸೆಸ್ ಮಾಡಿದ್ರೆ ಒಂದು ತಿಂಗಳ ಮೇಲೆ 10 ದಿನ ಮಳೆ ಏನಾದ್ರು ಡಿಸ್ಟರ್ಬೆನ್ಸ್ ಇತ್ತಂದರೆ ಒಂದು ವಾರ ಆಚೆ ಈಚೆ ಮಾಡಿ ಕುಯ್ದರೆ, ಒಂದು 4 ಕುಯ್ಲು ಕುಯ್ದರೆ ನಿಮ್ಮದು ಗೋಟಿನ ಪ್ರಮಾಣ, ಈ ಗೊರಬ್ಲಿರ್ಬೋದು ಅಥವಾ ಗೋಟ್ ಬರೋ ಅಂಥ ಪ್ರಮಾಣ ತುಂಬ ಕಮ್ಮಿ ಆಗುತ್ತೆ. ನೀವೇ ಪ್ರೋಸೆಸ್ ಮಾಡಿದ್ರೆ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ಆ ಥರ ಕ್ವಾಲಿಟಿ ಬಂದಾಗ ನಿಮಗೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ಆಮೇಲೆ ಈಗ ನಾವು ಪ್ರೋಸೆಸ್ ಮಾಡೋ ಟೈಮಲ್ಲಿ ಒಂದು 49-48 ತೌಸಂಡ್ ಇದೆ ಅಂತಂದರೆ ನಿಮ್ಗೇನಾದರೂ ಅದನ್ನು ಇಟ್ಬಿಟ್ಟು ಮಾರೋ ಅಂಥ ಫೆಸಿಲಿಟಿ ಇದ್ದರೆ, ಅಂದರೆ ಅಂಥ ಆರ್ಥಿಕ ಪರಿಸ್ಥಿತಿ ಇದ್ದರೆ, ಜನವರಿ, ಫೆಬ್ರವರಿ ಅಥವಾ ಮಾರ್ಚ್, ಏಪ್ರಿಲ್ ಇಲ್ಲ ಜೂನು, ವರ್ಷದಲ್ಲಿ ಯಾವುದೋ ಒಂದು ಟೈಮಲ್ಲಿ 1 ಆರ್ 2 ಟೈಮ್ಸ್ ನಿಮಗೆ ಅಡಿಕೆ ರೇಟ್ ಜಂಪ್ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ. ಆ ಟೈಮ್ನಲ್ಲಿ ಅಡಿಕೆ ಕೊಟ್ಟರೆ ನಿಮಗೆ ಒಂದು ಕ್ವಿಂಟಾಲಿಗೆ 5,000ರಿಂದ 6,000 ಲಾಭ ಆಗೋ ಚಾನ್ಸಸ್ ಇರುತ್ತೆ. ಅದರಲ್ಲಿ ನಷ್ಟ ಆಗೋದು ಇರುತ್ತೆ ಚಾನ್ಸಸ್, ಬಟ್ ಲಾಭ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಆದ್ದರಿಂದ ಒಂದು ಸೈಜೇಬಲ್ ಇದ್ದರೆ, ಒಂದು ಸ್ವಲ್ಪ ವ್ಯವಸ್ಥೆ ಇದ್ದರೆ, ಮಾಡೋ ವ್ಯವಸ್ಥೆ ಇದ್ದರೆ ನೀವೇ ಮಾಡ್ಕೊಳ್ಳಿ. ಇಲ್ಲಾಂದರೆ ಬೇರೆಯವ್ರಿಗೆ ಕೊಡ್ತೀರಾ ಅಂದರೆ ನೋನ್ ಸೋರ್ಸಸ್, ತುಂಬ ವರ್ಷಗಳಿಂದ ಮಾಡಿರೋರು, ಹಣಕಾಸಿಗೆ ಎಲ್ಲೂ ತೊಂದರೆ ಮಾಡಿಲ್ದಲೇ ಇರೋರ ಹತ್ರ ನೀವು ಒಂದು ಒಪ್ಪಂದ ಮಾಡ್ಕೊಬಿಟ್ಟು ಅವರಿಂದ ಫೈನಾನ್ಷಿಯಲ್ ಗ್ಯಾರಂಟಿ ಚೆಕ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ಅದನ್ನು ತೊಗೊಂಡು ಮಾಡಿದ್ರೆ ಡೆಫಿನೆಟಾಗಿ ನಿಮಗೆ ಯಾವುದೇ ರೀತಿ ಮೋಸ ಆಗಲ್ಲ.